ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿರೋದು ತಗೋ ಅಂದರು. ಸೊ ಹಂಗಾಗಿ ಲಾಸ್ಟ್ ಫೈನಲ್ ನಾನು
ಹಿಂಗೆ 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 ಬಿದ್ದಿದೆ. ನನ್ನ ಮಗಳು ಬೀಳ್ಸಿದ್ಲು, ಬೀಳ್ಸಿತ್ತ.
ಇದು ಮೊಬೈಲ್ ಶಾಪ್ಗೆ ನಾವು ಯಾವಾಗಲೂ ಬಂದು ಇಲ್ಲೇ ಕೊಡೋದು. ಸೊ ಇಲ್ಲ
ಇವತ್ತು ಮೊಬೈಲ್ ಒಡೆದೋಗಿತ್ತಲ್ಲ, ತಗೊಂಬಂದಿದ್ದೆ. ಈ ಶಾಪ್ ವಿಡಿಯೋ
ಶಾಪ್ ಎದುರುಗಡೆನೆ ಬೇಲ್ಪುರಿ ಹಾಕ್ತಿದ್ರು. ಅದು ಮಳೆ ಬೇರೆ ಬರ್ಕೊಳಕ್ಕಾಗಿಲ್ಲ, ಯಾಕಂದರೆ ತುಂಬ ರಶ್ ಇತ್ತು. ತೊಗೊಂಡು ಮನೆಗೆ ಹೊರಟ್ಬಿಟ್ವಿ.
ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ನಾನು ಒಂದು ಹೊಸ ಮೊಬೈಲ್ ತಗೊಂಡೆ ನಿನ್ನೆ. ಸೊ
ನನ್ನ ಮಗಳು ಓಪೋ ಫೋನ್ನ ಬೀಳಿಸಿ ಹೊಡೆದಾಕಿದ್ಲು. ಅದು ಒಡೆದೋದಾಗಿಂದನೂ ಒಡೆದೋಗಿರೋದು ಇಟ್ಕೋಬಾರ್ದು, ಚೇಂಜ್ ಮಾಡಿಸು, ಇಲ್ಲ ಹೊಸದು ತಗೋ ಅಂತಲೇ ಹೇಳ್ತಿದ್ರು ಹಸ್ಬೆಂಡು. ನಾನು ಸುಮ್ಮನೆ ದುಡ್ಡು ಇನ್ವೆಸ್ಟ್ ಮಾಡೋಕ್ಕೆ ದುಡ್ಡಿಲ್ಲ, ಬೇಡ ಅದನ್ನೇ ಅಂತ ಒಂದು 6 ಮಂತಿಂದ ಅದೇ ಯೂಸ್ ಮಾಡ್ತಿದ್ದೆ. ಬಟ್ ವಿಡಿಯೋ ಕ್ಲಾರಿಟಿ ಚೆನ್ನಾಗಿಲ್ಲ, ಬೇಡ, ನೀನು ಯೂಟ್ಯೂಬ್ ಎಲ್ಲ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿರೋದು ತಗೋ ಅಂದರು. ಸೊ ಹಂಗಾಗಿ ಲಾಸ್ಟ್ ಫೈನಲ್ ನಾನು OnePlus 12 ತೊಗೊಂಡೆ. ಇದು ಬಂದು 16 GB RAM, 512 GB, 70,000 ಆಯಿತು.
ಇನ್ನೊಂದು ಮೊಬೈಲ್ನ ಅದು ಹಿಂದ್ಗಡೆ ಎಲ್ಲ ಒಡೆದೋಗಿತ್ತು. ಗ್ಲಾಸ್ ಬರುತ್ತಲ್ವ ಈಗ ಪೌಚು, ಅದು ಒಡೆದೋಗಿತ್ತು. ಸೊ ಅದನ್ನ ಎಕ್ಸ್ಟ್ರಾ ಹಾಕ್ಸ್ಕೊಬರೋಣ ಅಂತ ಹೋಗ್ತಾ ಇದೀವಿ. ಕಂಪ್ನಿಗೆ ಕೊಟ್ರೆ ಅದು 4,000 to 5,000 ಏನೋ ಅಂತೆ. JC ರೋಡಲ್ಲಿ ಹಾಕ್ಸ್ಕೊಂಡ್ರೆ 1,000, 1,500ಗೆಲ್ಲ ಸಿಗುತ್ತೆ. ಸೊ ಹೋಗ್ತಾ ಇದೀವಿ. ಮಲಗಿದ್ದೆ ಬೆಳಗ್ಗೆಯಿಂದ, ಹುಷಾರಿರ್ಲಿಲ್ಲ. ಸೊ ಈಗ ಎದ್ದು ಹೋಗ್ತಾ ಇದ್ದೀನಿ, ಅದಕ್ಕೆ ಹಿಂಗಿದೆ ಮುಖ. ಸೊ ಅಲ್ಲಿ ಎಷ್ಟು ಆಗುತ್ತೆ ಅದಕ್ಕೆ ಏನು ಅಂತ ಹೇಳ್ತೀನಿ ನೋಡಿ. ಈ ಥರ ಆಗಿದೆ ಮೊಬೈಲ್, ಓಪೋ ತಗೊಂಡಿದ್ದು ನೋಡಿ. ಹಿಂಗೆ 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 ಬಿದ್ದಿದೆ. ನನ್ನ ಮಗಳು ಬೀಳ್ಸಿದ್ಲು, ಬೀಳ್ಸಿತ್ತ ಅದ್ರದ್ದು. ಇದು 70,000 ಆಯಿತು, ತಗೊಂಡ್ವಿ. EMI ಅಲ್ಲೇ ತಗೊಂಡಿದ್ದು. ಮಂತ್ಲಿ ತಕ್ಷಣನೇ ಫುಲ್ಲು ಹಿಂಗೆ ಹೊಡೆದೋಗಿದೆ. ಸೊ ಇದಕ್ಕೆ ಹಿಂದ್ಗಡೆ ಹಾಕ್ಸ್ಬೇಕು, ನೋಡೋಣ. ಇದಕ್ಕೆ ಮುಂಚೆ ನಂದು ಈ ಮೊಬೈಲ್ ತಗೊಳಕ್ ಮುಂಚೆ OnePlus, ಅದನ್ನು ಹೊಡೆದಾಕಿದ್ಲು. ಅದು ನಾನೇ ಹೊಡೆದಾಕಿದ್ದೆ. ಯಾವಾಗ ಬಿದ್ದು ಹೊಡೆದೋಗಿತ್ತು ಅಂತಾನೆ ಗೊತ್ತಿಲ್ಲ. ಬಿದ್ದಿದೆ ಒಂದ್ 2-3 ಸಲ, ಬಟ್ ಯಾವಾಗ ಹೊಡೆದೋಗಿತ್ತು ಅಂತ ಗೊತ್ತಿಲ್ಲ. ಯಾವಾಗೋ ಒಂದ್ಸಲ ಪೌಚ್ ತೆಗ್ದು ನೋಡಿದ್ರೆ ಹಿಂದೆ ಹೊಡೆದೋಗ್ಬಿಟ್ಟಿತ್ತು. ಸೊ ಅದ್ ಬೇಡ ಅಂತ ಇನ್ನೊಂದ್ಸಲ ಬೇರೆ ಹೊಸದ್ OnePlus ತಗೊಳೋಣ ಅಂತಾನೆ ಹೋಗಿ ಓಪೋ ತಗೊಂಬಂದ್ವಿ. ಅವತ್ತು ಇಷ್ಟ ಇಲ್ದಿರ ತಗೊಂಡಿದ್ ಮೊಬೈಲ್ ಅದು. ಅದು ಹೋಯ್ತು. ತಗೊಂಡಿನ್ನೂ ಒಂದು 6 ತಿಂಗಳು ಆಗಿಲ್ಲ. ಸೊ ಅದನ್ನ ಈಗ ರೆಡಿ ಮಾಡಿಸಿ, ಎರಡೆರಡು ಮೊಬೈಲ್ ಬೇಕಲ್ವಾ ಈಗ ನನಗೆ, ಯೂಟ್ಯೂಬ್ ಎಲ್ಲ ವಿಡಿಯೋಸ್ ಮಾಡ್ತಿರ್ತೀನಲ್ಲ, ಒಂದು ಇರಲಿ ಎಕ್ಸ್ಟ್ರಾ ಅಂತ ತಗೊಂಡಿದ್ದೀವಿ. ಈಗ ಅದಕ್ಕೆ ಹಾಕ್ಸ್ಕೊ ಬರಬೇಕು. ಹಂಗೆ ಮನೆಗೂ ಒಂದು ಆಗುತ್ತೆ ಮೊಬೈಲು ಅಂತ, ಎರಡಕ್ಕೂ ಆಗುತ್ತೆ ಅಂತ ಒಂದು ಎಕ್ಸ್ಟ್ರಾ ತಗೊಂಡೆ. ಈಗ ತಗೊಂಡಿರೋದು Oppo, sorry, OnePlus. OnePlus 12 ತಗೊಂಡಿರೋದು 70,000, 512 GB ಇದು, 16 GB RAM ಅನ್ಸುತ್ತಲ್ಲ ಅದರದ್ದು. ಇದು 70,000 ಆಯಿತು ತೊಗೊಂಡ್ವಿ. EMIಯಲ್ಲೇ ತೊಗೊಂಡಿದ್ದು. ಮಂತ್ಲಿ 2900 ಚಿಲ್ಲರೆ ಏನೋ ಕಟ್ಟೋದು. ನಿನ್ನೆ ತೊಗೊಂಬಂದ್ವಿ. ಅದರಲ್ಲೇ ಇದು ಫಸ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಹೇಗೆ ಬಂದಿದೆ ಏನು ನೋಡೋಣ, ಹೇಗೆ ಬರುತ್ತೆ. ಕ್ವಾಲಿಟಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾನೆ ತೊಗೊಂಡೆಲ್ಲ ಚೆಕ್ ಮಾಡಿ. ಇದು ಬಿಟ್ಟು ಸ್ಯಾಮ್ಸಂಗ್ ಒಂದು ನೋಡಿದ್ವಿ. ಅದು ಯಾವುದು ಸ್ಯಾಮ್ಸಂಗ್ S24.
S24.
ಅದು ಬಂದು 1,39,000. ಅದೇ 512 GBದು. 256 GBದು 1,24,000 ಏನೋ, 1,24,000 ಇತ್ತು. ಅದರಲ್ಲಿ ಕಡಿಮೆನೂ ಮಾಡ್ಕೊಡ್ತೀವಿ ಅಂದ್ರು ಅವರು. ನನಗೆ ಯಾಕೋ ಸ್ಯಾಮ್ಸಂಗು ನಾನು ಯಾವಾಗೂ ಯೂಸ್ ಮಾಡಿಲ್ಲ. ನಾನು ಇದುವರೆಗೂ ಮೊಬೈಲಲ್ಲಿ ಸ್ಯಾಮ್ಸಂಗು ನಾನು ಯೂಸೇ ಮಾಡಿಲ್ಲ. ಸೊ ಬೇಡ ಅನ್ನಿಸ್ತು. ಒನ್ ಪ್ಲಸ್ಸೇ ನನಗೆ ಓಕೆ ಅನ್ನಿಸ್ತು. ಒನ್ ಪ್ಲಸ್ ತೊಗೊಂಡಿದ್ದೀನಿ. ನೋಡೋಣ ಹೇಗಿರುತ್ತೆ ಏನು ಅಂತ. ಚೆನ್ನಾಗಿದೆ ಒಟ್ಟಲ್ಲಿ ವಿಡಿಯೋಸು. ಇವತ್ತೆಲ್ಲ ಇದರಲ್ಲೇ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ನೋಡಿ, ಅಲ್ಲಿ ಹೋಗೋದು ತೋರಿಸ್ತೀನಿ. ಮತ್ತೆ ಸ್ವಲ್ಪ ನನಗೆ ಬೇರೆ ಶಾಪಿಂಗ್ ಕೂಡ ಇದೆ, ಅಲ್ಲಿಗೂ ಹೋಗ್ತಾ ಇದ್ದೀವಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ. ಅಲ್ಲಿ ಆಲ್ರೆಡಿ 4:30ಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಒಂದು 3-4 ಅವರ್ಸಲ್ಲಿ ಏನೇನು ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ಸ್. ಸೊ ಈಗ ಹೊರಟಿದೀವಿ. ನೋಡಿ ಎಷ್ಟು ಟ್ರಾಫಿಕ್. ಅಷ್ಟೊಂದು ಟ್ರಾಫಿಕ್ ಇಲ್ಲ ಇಲ್ಲಿ. ಹೋಗ್ತಾ ಹೋಗ್ತಾ ಟ್ರಾಫಿಕ್ ಇರ್ಬೋದು, ಬಟ್ ಎಷ್ಟೊಂದು ಮೋಡ ಆಗಿದೆ. ಮೇ ಬಿ ಜೋರಾಗಿ ಮಳೆ ಬರ್ಬೋದೇನೋ ಗೊತ್ತಿಲ್ಲ. ಹೊರಡೋದೇನೋ ಹೊರಟಿದೀವಿ. ಸದ್ಯ ಮಳೆ ಬರ್ದೇ ಇದ್ರೆ ಸಾಕು ಇವತ್ತು ನಾವು ಮನೆಗೆ ವಾಪಸ್ ಬರೋವರೆಗೂ. ನೋಡಿ ಎಷ್ಟು ಮೋಡ ಫುಲ್ ಬ್ಲ್ಯಾಕ್ ಆಗೋಗಿದೆ. ಮೋಡ ಬಂದ್ರೆ ಮಳೆ ಬಂದ್ಬಿಡುತ್ತೆ. ಅದು ಗಾಳಿ, ಜೋರಾಗಿ ಗಾಳಿ ಬಂದ್ರೆ ಮಳೆ ಎತ್ತಾಕುತ್ತೆ. ಮಳೆ ಅಷ್ಟೊಂದು ಬರಲ್ಲ. ನೋಡೋಣ ಹೇಗೆ, ಮಳೆ ಬರ್ದೇ ಇದ್ರೆ ಸಾಕು.
ಸೊ ಫೈನಲಿ ಬಂದ್ವಿ JC road ವಿಡಿಯೋಟ್ರಾನಿಕ್ಸ್ ಅನ್ನೋ ಇದು ಮೊಬೈಲ್ ಶಾಪಿಗೆ. ನಾವು ಯಾವಾಗಲೂ ಬಂದು ಇಲ್ಲೇ ಕೊಡೋದು. ಸೊ ಇಲ್ಲೊಂದು ಸ್ವಲ್ಪ ಚೆನ್ನಾಗಿ ಮಾಡಿಕೊಡ್ತಾರೆ ಅಷ್ಟೇ. ನನಗೆ ತುಂಬ ವರ್ಷದಿಂದ ಗೊತ್ತು. ನನ್ನ ಫ್ರೆಂಡು ಇಲ್ಲಿ ಅವರು ಶಾಪ್ಗೆ ಐಟಮ್ ಹಾಕ್ಸೋರು. ಅವಾಗಿಂದ ಅವರು ಇಲ್ಲಿ ಬಂದು ತೊಗೊಳ್ತಿದ್ರು. ಸೊ ಹಂಗಾಗಿ ನಾನು ಇಲ್ಲೇ ಅವಾಗಿಂದನೂ ರೂಢಿ ಮಾಡ್ಕೊಬಿಟ್ಟಿದ್ದೀನಿ ಇಲ್ಲೇ ತೊಗೊಳೋದು. ಏನೇ ಇದ್ರೂ, ಏನೇ ಒಂದು ರಿಪೇರಿ ಆದ್ರೂ ಒಂದು ಇಲ್ಲೇ ಮಾಡಿಸ್ತೀನಿ ಈಗ. ಯಾಕಂದರೆ ನಾವು ಬೇರೆ ಕಡೆ ಕೊಟ್ಟರೆ, ಅಂದರೆ ಶೋರೂಮ್ಗೆ ಕೊಟ್ಟರೆ ಜಾಸ್ತಿ ಆಗುತ್ತೆ. ಈ ಥರದ್ದೆಲ್ಲ ಇಲ್ಲೇ ಹಾಕ್ಸ್ಕೋಬೋದು ಅಂತ. ಬಟ್ ಒರ್ಜಿನಾಲಿಟಿ ಒರ್ಜಿನಲ್ಲೇ ಯಾವಾಗ್ಲೂ. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡೋಕ್ಕೆ ಆಗಲ್ಲ. ಬಟ್ ಬಜೆಟ್ ಇಲ್ಲದೆ ಇರೋರು ಇಲ್ಲಿ ಬಂದು ಮಾಡಿಸ್ಕೋಬೋದು ಅಷ್ಟೇ. ನೋಡಿ, ಈಗ ಅದು ಒಡೆದೋಗಿರೋದನ್ನ ಆ ರೀತಿ ಫುಲ್ ರಿಮೂವ್ ಮಾಡ್ತಾ ಇದ್ದಾರೆ ಅವರು.
ಅದನ್ನ ನೀಟಾಗಿ ರಿಮೂವ್ ಮಾಡಿ, ಎಷ್ಟು ಕಷ್ಟ ಅಲ್ಲ ಇದು ಕೆಲಸಗಳು, ಕಲ್ತಿರಬೇಕು, ತುಂಬ ಸರ್ವಿಸ್ ಇರಬೇಕು. ಯಾಕಂದರೆ ಒಂದು ಸ್ವಲ್ಪ ಇದಾಯಿತು ಅಂದರೂ ಸ್ಕ್ರ್ಯಾಚ್ ಆಗುತ್ತೆ, ಇಲ್ಲ ಮೊಬೈಲ್ ಹಾಳಾದರೆ ಅವರು ಕೊಟ್ಟು ಕೊಡಬೇಕಾಗುತ್ತೆ. ಸೊ ಎಲ್ಲನೂ ಅವರು ತುಂಬ ಸರ್ವೀಸು ಇದ್ರೇ ಮಾಡೋಕ್ಕಾಗೋದು. ತುಂಬ ಚೆನ್ನಾಗಿ ಮಾಡಿಕೊಟ್ರು. ಬಟ್ ಏನು ಅಂದರೆ ಒರ್ಜಿನಲ್ ಫಸ್ಟ್ ಇತ್ತಲ್ಲ ಆ ಥರ ಕಾಣಲ್ಲ ಅಷ್ಟೇ ನಾವು ಹಾಕ್ಸಿದ ಮೇಲೆ. ಯಾಕಂದರೆ ಸ್ವಲ್ಪ ಗ್ಯಾಪ್ ಕಾಣಿಸ್ತಿತ್ತು ನನಗೆ ಸೈಡಲ್ಲಿ, ಫುಲ್ಲು ನೀಟಾಗಿ ಕೂರಲ್ಲ ಅಷ್ಟೇ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸು. ಬಟ್ ಕೆಲಸ ಚೆನ್ನಾಗಿ ಮಾಡಿಕೊಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ನನಗೆ ಒನ್ ಪ್ಲಸ್ ಮೊಬೈಲ್ ಕೂಡ ಫಸ್ಟ್ ಒಂದು ಒಡೆದೋಗಿತ್ತು, ಇಲ್ಲೇ ಹಾಕ್ಸಿದ್ದೆ ಅದನ್ನು ಕೂಡ ನಾನು. ಅದು ಕರೆಕ್ಟಾಗಿ ಫಿಟ್ಟಿಂಗ್ ಇತ್ತು, ಇದು ಸ್ವಲ್ಪ ಹೆಚ್ಚು ಕಮ್ಮಿ ಬಂದಿದೆ ಅಷ್ಟೇ. ಅದು ನೀಟಾಗಿ ಫಿಟ್ಟಿಂಗ್ ಇತ್ತು, ಬಟ್ ಅದರಲ್ಲಿ ಗಮ್ಮು ಸೈಡಲ್ಲಿ ಗಮ್ ಅಂಟಿರೋ ಥರ ಕಾಣಿಸ್ತಿತ್ತು. ಸೊ ನಾನು ಅದನ್ನ ಶೋರೂಮ್ಗೆ ಕೊಟ್ಬಿಟ್ಟೆ. ಅದು ಒಂದು ತೊಗೊಂಡಿದ್ದು 40,000ಕ್ಕೆ, ರಿಟರ್ನು ಕೊಡೋಕೆ ಹೋದಾಗ ನಮಗೆ ಸಿಕ್ಕಿದ್ದು ಬರೀ 15,000 ಅಷ್ಟಿತ್ತು ಅಷ್ಟೇ. ಸೊ ನೋಡಿ, ಈ ಥರ ಎಲ್ಲ ತೆಗೆದು ಅವ್ರು ನೀಟಾಗಿ ಗಮ್ ಹಾಕಿ ಅದಕ್ಕೆ ಫಿಕ್ಸ್ ಮಾಡ್ತಾರೆ. ಫಿಕ್ಸ್ ಮಾಡಿದ ಮೇಲೆ ಅದನ್ನು ಒಂದು 1 ಅವರ್ 2 ಅವರ್ಸ್ ಹಂಗೆ ಬಿಡಬೇಕು, ಅಲ್ಲಿವರೆಗೂ ಓಪನ್ ಮಾಡಬೇಡಿ ಅಂತಾರೆ. ಅದಕ್ಕೆ ಫುಲ್ ರಬ್ಬರ್ ಬೆಂಡ್ ಹಾಕಿ ಕೊಡ್ತಾರೆ. ಕ್ಯಾಮ್ರಾದು ಮಾತ್ರ ನಾವು ಒರಿಜಿನಲ್ದು ಏನೂ ಆಗಿರಲಿಲ್ಲ, ಅದನ್ನೇ ಹಾಕ್ಸಿದೆ. ಈ ಮೇಲ್ಗಡೆ ಪ್ಯಾನಲ್ ಮಾತ್ರ ಚೇಂಜ್ ಮಾಡಿಸಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ನಿಮ್ಗೆ ಹಾಕ್ಸ್ಬೇಕು ಬೇಕು ಅನ್ನಂಗಿದ್ರೆ ಇಲ್ಲಿ ನಿಮಗೆ ಲೋ ಬಜೆಟಲ್ಲಿ ಸಿಗುತ್ತೆ, ಬಂದು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಎಲ್ರೂ. ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಎಲ್ಲ ಥರದ್ದು ಸಿಗುತ್ತೆ ಐಟಮ್ಸು, ಮೊಬೈಲ್ಗೆ ಸಂಬಂಧಪಟ್ಟಿದ್ದು, ಎಲೆಕ್ಟ್ರಾನಿಕ್ಸ್ಗೆ ಸಂಬಂಧಪಟ್ಟಿದ್ದ ಐಟಮ್ಸ್ ಪ್ರತಿಯೊಂದು ಸಿಗುತ್ತೆ. ನೀವು ಬಂದು ಇಲ್ಲಿ ತೊಗೋಬೋದು.
ಗೈಸ್, ನಾನು ಇವತ್ತು ಮೊಬೈಲ್ ಒಡೆದೋಗಿತ್ತಲ್ಲ ತಗೊಂಬಂದಿದ್ದೆ. ಈ ಶಾಪ್ ವಿಡಿಯೋಟ್ರಾನಿಕ್ಸ್ ಅಂತ, ಇದು ಎಂಟ್ರೆನ್ಸ್ ಅಲ್ಲೇ ಸಿಗುತ್ತೆ ನಿಮಗೆ. ಇಲ್ಲಿ ತಗೊಂಡು 900 ರುಪೀಸ್ ಆಯ್ತದು. ಇಲ್ಲಿ ಇವ್ರ ಹತ್ರ ಹಾಕ್ಸಿದ್ವಿ. ಇವ್ರ ಸರ್ವಿಸ್ 100 ರುಪೀಸ್ ಚಾರ್ಜ್ ಮಾಡ್ತೀರಲ್ಲ, 100 ರುಪೀಸ್ ತಗೊಂಡ್ರು. ಇದೆಲ್ಲ ಈ ತರ ಹಾಕಿ ರಬ್ಬರ್ ಬೆಂಡ್ ಹಾಕೊಡ್ತಾರೆ. ಅದು ಎಷ್ಟೊತ್ತವರೆಗೂ ಹಂಗೆ ಬಿಡಬೇಕು? 1 ಅವರ್ ಬಿಟ್ಟು ಅದು ರಿಮೂವ್ ಮಾಡಿದ್ರೆ ನೀಟಾಗಿ ಸೆಟ್ ಆಗಿರುತ್ತೆ. ಇದು ನಾವು ಶೋರೂಮಲ್ಲಿ ಮಾಡಿಸ್ತೀವಿ ಅಂದ್ರೆ ನಮಗೆ 4,000 to 5,000 ಆಗುತ್ತೆ. ಇಲ್ಲಿ JC ರೋಡಲ್ಲಿ ನಾವು ಬಂದು ಹಾಕ್ಸಿದ್ವಿ, 900 ಪ್ಲಸ್ 100 1000 ರುಪೀಸ್ ಆಗಿದೆ. ನೀವು ನಿಮ್ಗೆ ಯಾರಿಗಾದ್ರೂ ಈ ಥರದ ಪ್ಯಾನಲ್ ಬೇಕು ಅಂದ್ರೆ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ತುಂಬ ವೆರೈಟಿ ವೆರೈಟಿ ಪೌಚಸ್ ಇಲ್ಲಿದೆ, ಡಿಸೈನ್ದು, ನಾರ್ಮಲ್ಲು ಎಲ್ಲ ಥರದ್ದು ಸಿಗುತ್ತೆ. ನೀವು ಬಂದು ನೋಡ್ಬೋದು, ತುಂಬ ಚೆನ್ನಾಗಿದೆ.
ಮತ್ತೆ ಇಲ್ಲಿ ಚಾರ್ಜರು, ಇದೇನಿದು ಇದಕ್ಕೆ ಹಾಕೋದು ಅನ್ಸುತ್ತಲ್ಲ, ಇದು ಚಾರ್ಜರ್ ವೈರ್ಗೆ ಹಾಕೋದು, ಇದು ಸೇಫ್ಗೆ. ಪೌಚಸ್ ಸಿಗುತ್ತೆ, ಚಾರ್ಜರು ಎಲ್ಲ ಥರದ್ದು, ಬ್ಲೂಟೂತ್ಸ್ ಇದೆ. ಪೌಚಸ್ ಅಲ್ಲಿ ಮಾತ್ರ ವೆರೈಟೀಸ್ ಸಖತ್ತಾಗಿದೆ ಎಲ್ಲ, ಡಿಸೈನ್ ನಾರ್ಮಲ್ ಎಲ್ಲ ಇದೆ.
ಸೊ ಇಲ್ಲಿಗೆ ಬಂದಿದ್ದ ಕೆಲಸ ಮುಗೀತು. ಮುಗಿಯೋ ಅಷ್ಟರಲ್ಲಿ ಮಳೆನೂ ಬಂದು ನಿಂತೋಗಿತ್ತು. ಸೊ ಹೊರಡೋಣ ಅಂತ ಹೊರಟ್ವಿ. ಹಂಗೆ ಅಲ್ಲಿ ಎದುರುಗಡೆ, ಆ ಶಾಪ್ ಎದುರುಗಡೆನೆ ಬೇಲ್ಪುರಿ ಹಾಕ್ತಿದ್ರು. ಅದು ಮಳೆ ಬೇರೆ ಬಂದು ನಿಂತೋಗಿತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಬೇಲ್ಪುರಿ ತೊಗೊಂಡು ತಿನ್ಕೊಂಡು ಹಾಗೆ ಕಾರ್ ಪಾರ್ಕ್ ಮಾಡಿದ್ವಲ್ಲ, ಕಾರ್ ಪಾರ್ಕಿಂಗ್ ಹತ್ರ ಹಂಗೆ ಹೋದ್ವಿ. ಅಲ್ಲಿಂದ ಕೋರ್ಮಂಗ್ಲಾಗೆ ಹೊರಟ್ವಿ.
ಕ್ಲೀನ್ ಮಾಡ್ಕೊಡ್ತೀನಿ ಗ್ಲಾಸ್ ನಿಂಗೆ. ಗೈಸ್, ಈಗ ಮೊಬೈಲ್ ಶಾಪಲ್ಲಿ ಎಲ್ಲ ಶಾಪಿಂಗ್ ಮುಗಿದು ಇಲ್ಲಿಂದ ಕೋರ್ಮಂಗ್ಲ ಹೋಗ್ತಾ ಇದೀವಿ. ಕೋರ್ಮಂಗ್ಲದಲ್ಲಿ ಸ್ವಲ್ಪ ಶಾಪಿಂಗ್ ಇದೆ. ಸೊ ಮುಗಿಸ್ಕೊಂಡು ಮನೆಗೆ ಹೋಗೋದು. ಮಳೆ ಬರ್ತಿದೆ ಫುಲ್. ನಾವ್ ಹೆಂಗೋ ಒಂದ್ ಅದೃಷ್ಟ ನಮ್ದು, ಶಾಪ್ ಒಳಗಡೆ ಹೋದ್ವಿ, ಹೋಗಿದ ತಕ್ಷಣ ಜೋರಾಯ್ತು ಮಳೆ, ನೆನಿಲಿಲ್ಲ. ನಮ್ದು ಕೆಲಸ ಮುಗಿಯೋಷ್ಟ್ರಲ್ಲಿ ಮಳೆ ನಿಂತಿತ್ತು. ಸೊ ಬಂದ್ವಿ. ಹಂಗೆ ಬರ್ತಾ ಅಲ್ಲಿ ಬೇಲ್ಪುರಿ ತಿನ್ಕೊಂಡು ಈಗ ಕೋರ್ಮಂಗ್ಲ ಕಡೆ ಹೊರಟಿದೀವಿ. ಅಲ್ಲಿ ಒಂದು ಅರ್ಧ ಗಂಟೆ ಕೆಲಸ ಇದೆ, ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು. ನೋಡೋಣ ಅಲ್ಲಿ ಎಷ್ಟೊತ್ತಾಗುತ್ತೆ ಏನು.
ಸೇಟು ಅಂಗಡಿಗೆ ಹೋಗೋಣ.
ಮತ್ತೆ ಮಳೆ ಬಂದ್ರೆ ಕಷ್ಟ.
ಸೇಟು ಅಂಗಡಿಗೆ ಹೋಗೋಣ.
ಹೋಗ್ಬೇಕು, ಸೇಟು ಅಂಗಡಿಗೆ ಬೇರೆ ಹೋಗ್ಬೇಕಿತ್ತು. ಅದೇ ಮಂಗಳಗೌರಿ ಪೂಜೆ ಮಾಡ್ತಾ ಇದೀವಲ್ಲ, ಅದಕ್ಕೆ ಸ್ವಲ್ಪ ಬೆಳ್ಳಿ ಕಾಯಿನೆಲ್ಲ ತರಬೇಕಿತ್ತು. ಅಲ್ಲಿಗೂ ಹೋಗ್ಬೇಕು. ಸಾಧ್ಯವಾದ್ರೆ ಟೈಮ್ ಇದ್ರೆ ಅಲ್ಲಿಗೆ ಹೋಗಿ ಮನೆಗೆ ಹೋಗ್ತೀವಿ, ಇಲ್ಲ ಲೇಟ್ ಆಗುತ್ತೆ ಅಂದ್ರೆ ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ. ಇನ್ನು ಟೈಮ್ ಇದೆಯಲ್ಲ, ಇನ್ನೊಂದ್ ದಿವಸ ಹೋಗಿ ತಗೊಂಬಂದ್ರೆ ಆಗುತ್ತೆ. ಈಗ ಸದ್ಯಕ್ಕೆ ಮಳೆ ಕಮ್ಮಿ ಆಗಿದೆ. ಇಲ್ಲಿ ಡಬಲ್ ರೋಡ್ ಅಲ್ಲಿ ಹೋಗ್ತಾ ಇದೀವಿ ನೋಡಿ. ರೋಡ್ ಎಲ್ಲ ಅಗ್ದಿದ್ದಾರೆ ಏನೋ ಪೈಪೋ ಏನೋ
Turn right onto Double Road, Kandal Hanumanthaiah Road.
Pipe ಏನೋ ಉಣಕ್ಕೆ ರೋಡ್ ಎಲ್ಲ ಅಗ್ದಿದ್ದಾರೆ, ಮತ್ತೆ ಟಾರೆ ಹಾಕಿಲ್ಲ. ಎಷ್ಟು ಈ ತರ ಮಳೆ ಎಲ್ಲ ಬಂದ್ರೆ ಜನಗಳಿಗೆ ಎಷ್ಟು ಅನಾನುಕೂಲ ಆಗುತ್ತೆ. ಇದನ್ನೆಲ್ಲ ನೋಡೋದೇ ಇಲ್ಲಪ್ಪ. BBMP ಅವರೇ ತಾನೇ ಇದೆಲ್ಲ ಮಾಡ್ಬೇಕು. ಸುಮ್ನೆ ಈ ದುಡ್ಡೊಂದು ಇಸ್ಕೋತಾರೆ ಬಂದ್ ಬಂದು ಅಷ್ಟೇ ಈ ಟ್ರಾಫಿಕ್ ಪೊಲೀಸರು. ಇದೆಲ್ಲ ನೋಡಿ ಸ್ವಲ್ಪ ಕಂಪ್ಲೇಂಟ್ ಮಾಡ್ಬೇಕು, ಜನಗಳಿಗೆ ಹೆಲ್ಪ್ ಮಾಡ್ಬೇಕು, ಎಲ್ಲ ಏನು ಇಲ್ಲ. ಸೊ ನೋಡೋಣ, ಈಗ ಕೋರ್ಮಂಗ್ಲ ಕಡೆ ಹೊರಟಿದೀವಿ, ಬನ್ನಿ ಹೋಗೋಣ. ಮ್ಯೂಟ್ ಮಾಡ ಮನೆ. ಗೈಸ್, ಈಗ ಶಾಪಿಂಗ್ ಮುಗಿಸ್ಕೊಂಡು ಸ್ವಲ್ಪ ಅಷ್ಟೇ ಶಾಪಿಂಗ್ ಇತ್ತು. ಹೆಂಗೂ ಇಷ್ಟ ಹತ್ರ ಬಂದಿದೀವಲ್ಲ, ಸೇಟು ಅಂಗಡಿಗೆ ಹೋಗಿ ಬರೋಣ ಅಂತ ಹೊರಟ್ವಿ. ಎಷ್ಟು ಜಾಮ್ ಆಗಿದೆ, ಅರ್ಧ ಗಂಟೆಯಿಂದ ಇಲ್ಲೇ ಸೆಂಟ್ ಜಾನ್ ಸಿಗ್ನಲ್ ಅಲ್ಲಿ ಇದೀವಿ. ಈ ಕಡೆ ಬಂದ್ಬಿಟ್ರೆ ಹೆವಿ ಟ್ರಾಫಿಕ್. ಇಲ್ಲಿ ಡೈಲಿ ಓಡಾಡೋರು ಹೆಂಗ್ ಓಡಾಡ್ತಾರೋ ಗೊತ್ತಿಲ್ಲ. ಒಂದಾನೊಂದು ಕಾಲದಲ್ಲಿ ನಾನು ಕೂಡ ಇದೇ ರೋಡ್ ಓಡಾಡ್ತಿದ್ದೆ, ಬಟ್ ಅವಾಗ ಏನ್ ಅನ್ನಿಸ್ತಿರ್ಲಿಲ್ಲ. ಈಗ ಬೇರೆ ಏರಿಯಾಗ ಹೋಗಿ ಈ ಕಡೆ ಬಂದ್ರೆ ಅಯ್ಯೋ ಈ ರೋಡ್ಗೆ ಯಾಕಾದ್ರೂ ಬಂದ್ವಿ ಅನಿಸುತ್ತೆ. ಸೊ ಇಲ್ಲಿ ಫಾಗ್ ಆಗಿತ್ತು ಗ್ಲಾಸ್ ಮೇಲೆ, ನಾನು ದೇವಕಿ ಅಂತ ಬರ್ದಿದ್ದೆ. ಎಷ್ಟು ಬೇಗ AC ಆಗಿದ ತಕ್ಷಣ ಹೋಗ್ಬಿಟ್ಟಿದೆ ಅದು ಬರ್ದಿರೋದು. ಅದ್ ತೋರ್ಸೋಣ ಅಂತಾನೆ ನಾನು ವಿಡಿಯೋ ಆನ್ ಮಾಡಿದೆ, ಬಟ್ ಅದು ಹೋಗ್ಬಿಟ್ಟಿದೆ. ಇಲ್ಲ, ಆದ್ರೂ ಕಾಣುತ್ತೆ ಸ್ವಲ್ಪ ಅದು mark, ನೀಟಾಗಿ ನೋಡಿದ್ರೆ ಕಾಣುತ್ತೆ.
Turn left after State Bank of India ATM, on the left, onto Sarjapur, Marathahalli Road.
ಸೊ ಅಲ್ಲಿ ಮುಗಿಸ್ಕೊಂಡು ಕೆಲಸ ಹೋಗೋ ಅಷ್ಟರಲ್ಲಿ ನೈಟ್ ಆಗುತ್ತೆ. ಸ್ವಲ್ಪ ಅಲ್ಲೇನು ಒಂದು ಹಾಫ್ ಅನ್ ಅವರ್ ಕೆಲಸ ಅಷ್ಟೇ. ಬಟ್ ಹೋಗಿ ಬರೋ ಜರ್ನಿನೇ ಜಾಸ್ತಿ ಆಗೋಗುತ್ತೆ ಗೈಸ್. ಇಲ್ಲಿ ಓಡಾಡೋದು ನಾವು ಇಷ್ಟು ಟೈಮ್ನಲ್ಲಿ ಮೈಸೂರಿಗೆ ಆರಾಮಾಗಿ ಹೋಗಿ ಬರ್ಬೋದು ನಾವು ಇಲ್ಲಿ ಟ್ರಾಫಿಕಲ್ಲಿ ಓಡಾಡೋ ಟೈಮಲ್ಲಿ. ಅಷ್ಟು ಚೆನ್ನಾಗಿದೆ ರೋಡ್, ಮೈಸೂರು ರೋಡ್. ಈಗ ಹೋಗೋದು ಗೊತ್ತಾಗಲ್ಲ, ಬರೋದು ಗೊತ್ತಾಗಲ್ಲ, ಆರಾಮ್ಸೆ ಹೋಗ್ಬೋದು, ಆರಾಮ್ಸೆ ಬರ್ಬೋದು. ತುಂಬಾ ಚೆನ್ನಾಗಿದೆ ರೋಡ್ ಅಂತೂ. ಎಷ್ಟೋ ಜನಕ್ಕೆ ಡೈಲಿ ಓಡಾಡೋರ್ಗೆ ಆ ರೋಡ್ ಅನುಕೂಲವಾಗಿದೆ ನಿಜವಾಗ್ಲು. ಫಸ್ಟ್ ಎಲ್ಲ 3 ಅವರ್ಸ್ 4 ಅವರ್ಸ್ ತಗೊಳೋದಲ್ಲ ಮೈಸೂರಿಗೆ ಹೋಗೋಕ್ಕೆ. ಸೊ ಈಗೆಲ್ಲ 1 ಅವರ್ಗೆ ಈ ಟೋಲಿಂದ ಆ ಟೋಲ್ಗೆ 1 ಅವರಲ್ಲಿ ಹೋಗ್ಬೋದು ಗೈಸ್, ನೀಟಾಗಿ ಓಡಿಸ್ಕೊಂಡು ಹೋದ್ರೆ. ಫಾಸ್ಟ್ಗೆ ಹೋಗ್ತೀವಿ ಅಂದ್ರೂ ಒಂದು 45 ನಿಮಿಷಕ್ಕೆ ಹೋಗ್ತಾರೆ. ಸೊ ನೀಟಾಗಿ ಒಂದು 80ಲೇ ಹೋಗ್ತೀವಿ, ಯಾವುದು ಫಾಸ್ಟ್ ಎಲ್ಲ ಬೇಡ ನಮಗೆ ಅನ್ನೋರು 1 ಅವರ್ಗೆಲ್ಲ ಹೋಗಿ ರೀಚ್ ಆಗ್ಬೋದು. ಚೆನ್ನಾಗಿದೆ ರೋಡ್ ಅಂತೂ. ಇಲ್ಲಿ ಟ್ರಾಫಿಕಲ್ಲಿ ಓಡಾಡಕ್ ಬೇಜಾರು.
ಸೊ ಬಂದ್ವಿ ಸೇಟು ಅಂಗಡಿಗೆ. ಇಲ್ಲಿ ಜಾಸ್ತಿ ಹೊತ್ತು ನಾನು ವಿಡಿಯೋ ಮಾಡ್ಕೊಂಡು ನಿಂತ್ಕೊಳಕ್ಕಾಗಿಲ್ಲ, ಯಾಕಂದರೆ ತುಂಬ ರಶ್ ಇತ್ತು. ತೊಗೊಂಡು ಮನೆಗೆ ಹೊರಟ್ಬಿಟ್ವಿ.
ಸೇಟು ಅಂಗಡಿಗೆ ಹೋಗಿ ನಾನು ಬರೋಷ್ಟ್ರಲ್ಲಿ ನೈಟ್ ಆಗೋಯ್ತು. ಊಟ ಮಾಡಿಕೊಂಡು ಹೋಟ್ಲಲ್ಲಿ ಹಂಗೆ ಬಂದ್ವಿ. ಸೊ ಏನೇನು ತಂದೆ ಅಂತ ತೋರ್ಸೋಕ್ಕಾಗಿರ್ಲಿಲ್ಲ, ಅದಕ್ಕೆ ಈಗ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಅದು ಪ್ಯಾಕಿಂಗ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಮೂಗ್ನತ್ ತಂದಿದ್ದೀನಿ. ಈ ಥರದ್ದು ಅಷ್ಟೊಂದು ಗಟ್ಟಿ ಇರಲಿಲ್ಲ, ಇದು ತುಂಬ ತೆಳುವು ಇದೆ. ಇದು ನೋಡೋಕೆ ಮೇಲ್ಗಡೆ ದೊಡ್ಡದಾಗಿ ಕಾಣುತ್ತೆ ಅಷ್ಟೇ ಮೂಗ್ನತ್ತು. ಇಲ್ಲಿ ಹಿಂದೆ ತಿರ್ಪ ತುಂಬ ಸಣ್ಣ, ಒಂದು 2-3 ದಿವಸ ಹಿಂಗೆ ಹಾಕಿ ತೆಗೆದ್ರೆ ಹೋಗ್ಬಿಡುತ್ತೆ. ಕೊಡೋದು ಕೊಡ್ತೀವಿ, ಚೆನ್ನಾಗಿರೋದು ಕೊಡೋಣ ಅಂತ ಹೇಳ್ಬಿಟ್ಟು ಈ ಥರ ಸ್ಟೋನ್ದು ತೊಗೊಂಬಂದೆ. ಇದು ಸ್ವಲ್ಪ ಗಟ್ಟಿ ಇದೆ. ಸೊ ಇದಕ್ಕೇನೆ ಒಂದಕ್ಕೆ ಜಾಸ್ತಿನೇ ಬಿತ್ತು. ಸೊ ಎಷ್ಟು ಏನು ಅಂತ ನಾನು ಹೇಳಲ್ಲ, ಹೇಳ್ಬಾರ್ದು ಅಂತ ಅಷ್ಟೇ. ಸೊ ಈ ಥರ ಇದಕ್ಕೆ ಒಂದೊಂದು ಈ ಥರ ಬಾಕ್ಸ್ ಕೊಟ್ಟಿದ್ದಾರೆ ಮೂಗ್ನತ್ತಿಗೆ. ಇದರಲ್ಲಿ ಹಾಕಿಡಬೇಕು, ಆಮೇಲೆ ಹಾಕಿಡೋಣ ಅಂತ ಹಂಗೆ ಇಟ್ಟಿದ್ದೀನಿ ಇವಾಗ ಸದ್ಯಕ್ಕೆ. ಆಮೇಲೆ ಈ ಥರದ್ದು 5 ಗ್ರಾಮ್ದು ಒಂದು ಬೆಳ್ಳಿ ಕಾಯಿನ್ ತಂದಿದ್ದೀನಿ. ಗಣಪತಿ ಇರೋದು, ಲಕ್ಷ್ಮಿ ಇರೋದು ಕೊಡಬಾರ್ದು ಒಂದು ನಮ್ಮಕ್ಕ. ಸೊ ಹಂಗಾಗಿ ಗಣಪತಿ ಇರೋದು ಲಕ್ಷ್ಮಿ ಕಾಯಿನು 5 ಗ್ರಾಮ್ದು ತೊಗೊಂಬಂದಿದ್ದೀನಿ. ಇದಕ್ಕೆ ಈ ಥರ ಬಾಕ್ಸ್ ಇದೆ, ಈ ಥರ ಇದೆ ಒಂದು ಮೂಗ್ನತ್ ಬಾಕ್ಸು. ಇದನ್ನು ಎರಡನ್ನೂ ಇದಕ್ಕೆ ಹಾಕ್ಬಿಟ್ಟು ಇಡೋದು ಬಾಗ್ನದಲ್ಲಿ. ಸೊ ಈ ಥರ ಕಾನ್ಸೆಪ್ಟಲ್ಲಿ ತೊಗೊಂಬಂದಿದ್ದೀನಿ. ಕಾಯಿನು ಇಷ್ಟು ತೊಗೊಂಬಂದಿದ್ದೀನಿ, ಇಷ್ಟಿದೆ ಕಾಯಿನು. ಸೊ ಅದಕ್ಕೆಲ್ಲ ಇದು ಕೊಟ್ಟಿದ್ದಾರೆ ಎಕ್ಸ್ಟ್ರಾ ನಮ್ಮ ಸೇಟು. ಈ ಥರ ಒಂದು ಪರ್ಸ್ಗೆ ಹಾಕಿ ಕೊಟ್ಟಿದ್ದಾರೆ. ಸೊ ಇದನ್ನೆಲ್ಲ ಒಂದಿನ ಕೂತು ಎಲ್ಲ ರೆಡಿ ಮಾಡಬೇಕು. ಎಲ್ಲ ಹಾಕೋ ದಿನನೇ ಒಂದೇ ದಿನ ಹಾಕೋಣ, ಹಿಂಗೆ ಹಾಕಿಟ್ಬಿಟ್ರೆ ಇದರಲ್ಲಿ ಸೇಫಾಗಿರುತ್ತೆ ಅಂತ ನಾನು ಹಂಗೆ ಇಟ್ಟಿದ್ದೀನಿ. ಈಗ ಒಂದೊಂದು ಇದನ್ನ ಹಾಕಿ ಇಡೋದು ಒಂದೊಂದೇ ಮರ್ತೋಗ್ತೀವಿ, ಒಂದೇ ಸಲ ಹಾಕಿಡೋಣ ಒಂದೇ ದಿನ ಎಲ್ಲನೂ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಐಟಮ್ಸು. ಇಡೋದು ಮಾತ್ರ ಒಂದಿನ ಮಾಡ್ಕೊತೀನಿ.
ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಏನು ಅಂತ. ಸೊ ನಿನ್ನೆ ನನಗೆ ವಿಡಿಯೋ ಎಂಡ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತು ಬೆಳಗ್ಗೆ ಎಂಡ್ ಮಾಡ್ತಾ ಇದ್ದೀನಿ. ಇದನ್ನು ತೋರಿಸ್ಬಿಟ್ಟು ಎಂಡ್ ಮಾಡೋಣ ಅಂತ ಹಂಗೆ ಬಿಟ್ಟಿದ್ದೆ. ಸೊ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. Thank you very much.